ಸ್ನೇಹಿತರೆ, ನೀವು ಯಾವಾಗಲಾದರೂ ಒಂದ್ಸಲ ಯೋಚನೆ ಮಾಡಿರ್ತೀರ, ನಾನು ಯಾವಾಗಲೂ ಒಳ್ಳೆ ಕೆಲಸ ಮಾಡ್ತೀನಿ, ಯಾವಾಗಲೂ ಒಳ್ಳೆ ಯೋಚನೆ ಮಾಡ್ತೀನಿ, ಬೇರೆಯವರಿಗೆ ಕೆಟ್ಟದನ್ನು ಬಯಸಲ್ಲ, ಕೆಟ್ಟ ಕೆಲಸ ಮಾಡಲ್ಲ, ನನ್ನಲ್ಲಿರೋ ಗುಣಗಳು ಎಲ್ಲ ಒಳ್ಳೆಯದೇ ಆಗಿದ್ರು ನನಗೆ ಯಾಕೆ ಯಾವಾಗಲೂ ಕೆಟ್ಟದೇ ಆಗುತ್ತೆ? ನಾನು ಅನ್ಕೊಂಡ ಕೆಲಸ ಯಾವಾಗಲೂ ನಾನು ನಿರೀಕ್ಷೆ ಮಾಡಿರೋ ಹಾಗೆ ಯಾಕಾಗಲ್ಲ? ಅದೇ ನಮ್ಮ ಅಕ್ಕಪಕ್ಕ ಇರೋ ಕೆಲವು ಕೆಟ್ಟ ಜನರು ಬೇರೆಯವರಿಗೆ ಮೋಸ ಮಾಡಿದ್ರು, ಬೇರೆಯವರಿಗೆ ಕೆಡಕನ್ನ ಬಯಸಿದ್ರು, ಅವರಲ್ಲಿ ಒಂದು ಒಳ್ಳೆ ಗುಣ ಇಲ್ಲದೆ ಇದ್ರು ಅವ್ರಿಗೆ ಮಾತ್ರ ಒಳ್ಳೇದು ಹೇಗಾಗುತ್ತೆ? ಅವರು ಒಳ್ಳೆಯವರಿಗಿಂತ ಬೇಗ ಜೀವನದಲ್ಲಿ ಬೆಳೆಯೋದಕ್ಕೆ ಹೇಗೆ ಸಾಧ್ಯ? ಅವರು ಅಷ್ಟೊಂದು ಕೆಟ್ಟವರಾದರೂ ಅವರಿಗೆ ಯಾವಾಗಲೂ ಒಳ್ಳೇದೇ ಆಗುತ್ತಲ್ಲ, ಹೇಗೆ? ನಾನು ಕೂಡ ಈ ಒಳ್ಳೆತನ ಅನ್ನೋ ಜೂಜಾಟಿಕೆ ಬಿಟ್ಟು ಅವರಂತೇನೆ ಕೆಟ್ಟವನಾಗ್ಬಿಡ್ಲಾ? ಹಾಗಾದ್ರೂ ನನಗೆ ಒಳ್ಳೇದಾಗುತ್ತಾ ಅನ್ನೋ ಅಂತಹ ಇಂಥ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಒಂದ್ಸಲನಾದ್ರೂ ಬಂದೇ ಬಂದಿರುತ್ತೆ ಅಲ್ವಾ? ಹಾಗಾದ್ರೆ ಕೇಳಿ, ಇವತ್ತಿನ ಕಥೆಯಲ್ಲಿ ಒಳ್ಳೆಯವರಿಗೆ ಬಾರಿ ಬಾರಿ ಕೆಟ್ಟದ್ದು ಯಾಕಾಗುತ್ತೆ, ಮತ್ತೆ ಕೆಲವು ಕೆಟ್ಟ ಮೋಸಗಾರರಿಗೆ ಒಳ್ಳೆಯದರ ಮೇಲೆ ಒಳ್ಳೇದು ಹೇಗಾಗುತ್ತೆ, ಅವರಿಗೆ ಶಿಕ್ಷೆ ಆದರೂ ಇದೆಯಾ ಇಲ್ವಾ, ಮತ್ತೆ ಒಳ್ಳೆಯವರಿಗೆ ಒಳ್ಳೇದು ಯಾವಾಗ ಆಗುತ್ತೆ ಅನ್ನೋದನ್ನ ಈ ಕಥೆಯಿಂದ ತಿಳ್ಕೋಬಹುದು. ಸೊ ಒಂದೂರಲ್ಲಿ ಇಬ್ರು ಹುಡುಗರು ವಾಸವಾಗಿರ್ತಾರೆ. ಆದ್ರೆ ಅವರಿಗೆ ಒಬ್ಬರನ್ನು ನೋಡಿದ್ರೆ ಇನ್ನೊಬ್ಬರಿಗೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಒಬ್ಬ ನಿಯತ್ತಿರೋನು, ಇನ್ನೊಬ್ಬ ಬೇರೆಯವರಿಗೆ ಸಹಾಯ ಮಾಡೋನು, ಒಳ್ಳೆ ಕೆಲಸ ಮಾಡೋನು, ಮತ್ತೆ ಅವನ ಪಾಡಿಗೆ ಅವನಿರೋ ಒಬ್ಬ ಒಳ್ಳೆ ಹುಡುಗ ಆಗಿರ್ತಾನೆ. ಅವನು ದೇವ್ರ ಪೂಜೆ ಪುರಸ್ಕಾರ ಮಾಡ್ತಿದ್ದ, ಮತ್ತೆ ತಪ್ಪದೆ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ದಾನ ಧರ್ಮ ಕೂಡ ಮಾಡ್ತಿದ್ದ. ಆದರೆ ಇನ್ನೊಬ್ಬ ಹುಡುಗ ಅಹಂಕಾರಿ, ಮೋಸಗಾರ, ಬೇರೆಯವರ ಮೇಲೆ ಹೊಟ್ಟೆ ಕಿಚ್ಚು ಪಡೋನು, ಕಳ್ಳ ಮತ್ತೆ ನಿಯತ್ತಿಲ್ದೆ ಇರೋ ಒಬ್ಬ ಕೆಟ್ಟ ಹುಡುಗ ಆಗಿರ್ತಾನೆ. ಇವನು ಕೂಡ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿರ್ತಾನೆ. ಆದ್ರೆ ದೇವರ ಪೂಜೆ ಅಥವಾ ದಾನ ಧರ್ಮ ಮಾಡಕ್ಕಲ್ಲ, ಉಂಡಿ ದುಡ್ಡು ಕದಿಯೋದಕ್ಕೆ, ಹೊರಗಡೆ ಬಿಟ್ಟಿರೋ ಚಪ್ಪಲಿ ಕದಿಯೋದಕ್ಕೆ, ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆ ತೊಂದರೆ ಕೊಡೋಕೆ ಹೋಗ್ತಿರ್ತಾನೆ. ಅವರಿಬ್ಬರ ಯೋಚನೆಗಳು ಒಬ್ಬರಿಗೊಬ್ಬರಿಂದ ಹೊಂದದೇ ಇದ್ದ ಕಾರಣ ಅವರ ನಡುವೆ ಅಗಾಧವಾದ ಮನಸ್ತಾಪ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದಿನ ಜೋರಾಗಿ ಮಳೆ ಬರ್ತಿರುತ್ತೆ. ಅವತ್ತು ದೇವಸ್ಥಾನದಲ್ಲಿ ಮಳೆಯ ಕಾರಣ ಜನ ಯಾರೂ ಇಲ್ಲದೆ ಇದ್ದಾಗ ಪೂಜಾರಿ ಒಬ್ಬನೇ ಇರೋ ಸಮಯ ನೋಡಿ ಕೆಟ್ಟ ಹುಡುಗ ಉಂಡಿ ಹಣ ಕದಿಯೋದಕ್ಕೆ ಇದೇ ಒಳ್ಳೆ ಸಮಯ ಅಂತ ಪೂಜಾರಿಯ ಕಣ್ ತಪ್ಪಿಸಿ ಉಂಡಿಲಿದ್ದ ಎಲ್ಲ ಹಣನ ಕತ್ಕೊಂಡು ಹೋಗಿರ್ತಾನೆ. ಅವನು ಉಂಡಿ ಹಣ ಕತ್ಕೊಂಡು ಹೋಗ್ತಿರೋದನ್ನ ಆ ಒಳ್ಳೆ ಹುಡುಗ ನೋಡಿರ್ತಾನೆ. ಆದ್ರೆ ಅವನು ಯಾರಿಗೂ ಕೂಡ ಏನು ಹೇಳ್ದೆ ನನಗೆ ಯಾಕೆ ಅಂತ ಸುಮ್ಮನೆ ಆಗ್ಬಿಡ್ತಾನೆ. ಪೂಜಾರಿಗೆ ಉಂಡಿ ಹಣ ಕಳುವಾಗಿದೆ ಅಂತ ಗೊತ್ತಾದ ತಕ್ಷಣ ಜೋರ್ ಜೋರಾಗಿ ಕಿರ್ಚಾಡೋಕೆ ಶುರು ಮಾಡ್ತಾನೆ. ದೇವರ ಹಣ ಹೋಯಿತು, ಯಾರೋ ಕದ್ಬಿಟ್ಟಿದ್ದಾರೆ ಅಂತೆಲ್ಲ ಜೋರಾಗಿ ಅಳ್ತಿರ್ತಾನೆ. ಪೂಜಾರಿಯ ಕಿರ್ಚಾಟ ಕೇಳಿ ಅಲ್ಲೇ ದೇವಸ್ಥಾನದ ಅಕ್ಕಪಕ್ಕದಲ್ಲಿದ್ದ ಜನರು ಬಂದು ಏನಾಯಿತು ಅಂತ ವಿಚಾರಿಸಿದಾಗ ಅವರಿಗೆ ಉಂಡಿ ಹಣ ಕಳವಾಗಿದೆ ಅಂತ ಗೊತ್ತಾಗುತ್ತೆ. ಆಗ ಅವರು ಹೊರಗಡೆ ಬಂದು ಕಳ್ಳನ್ನ ಹುಡುಕಿದಾಗ ಅವರಿಗೆ ಈ ಒಳ್ಳೆ ಹುಡುಗ ಕಾಣಿಸ್ತಾರೆ. ಅವರು ಅವನ ಕರೆದು, ನಿನಗೇನಾದ್ರೂ ಗೊತ್ತಾ ಯಾರು ಕದ್ದಿದ್ದು ಅಂತ, ಗೊತ್ತಿದ್ರೆ ಹೇಳು ಅಂತ ಕೇಳ್ತಾರೆ. ಆದ್ರೆ ಆ ಹುಡುಗ ಬೇರೆಯವರ ವಿಚಾರ ನಮ್ಗೆ ಯಾಕೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆದ್ರೆ ಅವನ್ ಮಾತಾಡ್ತಿದ್ದ ರೀತಿಯಲ್ಲಿ ಸ್ಪಷ್ಟತೆ ಇಲ್ಲದೆ ಇದ್ದ ಕಾರಣ ಎಲ್ರಿಗೂ ಇವನೇ ಏನೋ ಮಾಡಿದಾನೆ ಅನ್ನೋ ಅನುಮಾನ ಬಂದು, ನೀನೇ ಮಾಡಿರೋದು ಅಲ್ವಾ, ಒಪ್ಕೋ, ನಿನ್ ಬಿಟ್ರೆ ಇಲ್ಲಿ ಸುತ್ತಮುತ್ತ ಯಾರೂ ಇಲ್ಲ ಅಂತ ಗದರಿಸಿ ಅವನನ್ನು ನೀನೇ ಕದ್ದಿರೋದು ಹೇಳು, ದುಡ್ಡು ಎಲ್ಲಿಟ್ಟಿದೀಯಾ ಅಂತ ಹಿಗ್ಗಾಮುಗ್ಗ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಈ ತರ ಇನ್ನೂ ಬೇರೆ ಬೇರೆ ವಿಡಿಯೋಗಳು ಬೇಕಂದ್ರೆ ಆದಷ್ಟು ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ. comment ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನು ಬೇರೆಯವರಿಗೆ ಮತ್ತೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಈ ಕಥೆಯ ಅನುಭವವಾಗಲಿ.